Hi friends, welcome to Tanuswayamaduge vlogs. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅನ್ಕೊಂಡೇನಿ. ಇವತ್ತಿನ ದಿನ ಸಂಡೇ, ನಾನು ಸ್ಯಾಟರ್ಡೆ ವ್ಲಾಗ್ ಮಾಡಲಿಲ್ಲ. ಸೊ ಇವತ್ತಿನ ದಿನ ಸಂಡೇ. ಭಾಳ ದಿನ ಆಗಿತ್ತು ನಾನ್ ವೆಜ್ ಮಾಡಲಾರ್ದೆ, ಒಂದು 2 ಮಂತ್ಸ್ ಆಗಿತ್ತು. ಸೊ ಇವತ್ತು ನಾನ್ ವೆಜ್ ಮಾಡೀನಿ, ಚಿಕನ್ ಬಿರಿಯಾನಿ, ಆಮೇಲೆ ಚಿಕನ್ ಸುಕ್ಕ ಮಾಡೀನಿ ನನ್ನ ಸ್ಟೈಲಲ್ಲಿ. ಸೂಪರ್ ಆಗೈತಿ ಚಿಕನ್ ಬಿರಿಯಾನಿ, ಮುಸ್ಲಿಂ ಸ್ಟೈಲ್ ಒಳಗೆ ಚೆನ್ನಾಗಿ ಘಮ ಅನ್ನುವಂಥ ಚಿಕನ್ ಬಿರಿಯಾನಿ ಮಾಡೀನಿ. ಸೊ ನಿಮ್ಗೆ ತೋರಿಸ್ತೀನಿ ನೋಡ್ರಿ, ಚಿಕನ್ ಬಿರಿಯಾನಿ ರೆಡಿ. ಇವಾಗ ಮಧ್ಯಾಹ್ನ ಊಟಕ್ಕೆ ಮಾಡ್ಕೊಂಡೀನಿ. ಆಮೇಲೆ ಇಲ್ಲಿ ನೋಡ್ರಿ ಚಿಕನ್ ಸುಕ್ಕ, ಇದು ಅಷ್ಟೇ ನನ್ನ ಸ್ಟೈಲ್ ಒಳಗೆ ಮಾಡಿದ್ದು. ಮಸ್ತ್ ಆಕೈತಿ ಚಿಕನ್ ಸುಕ್ಕ ಈ ಥರ ಮಾಡಿದ್ರೆ. ಡಯಟ್ ಒಳಗೆ ಇದನ್ನು ತಿನ್ಬೋದು, ತಿನ್ನೋ ಥರ ಮಾಡ್ತೀನಿ. ಸೊ ನಿಮ್ಗೆ ಯಾರ್ಯಾರಿಗೆಲ್ಲ ಬಿರಿಯಾನಿ ಇಷ್ಟ ಕಮೆಂಟ್ ಮುಖಾಂತರ ಬರ್ತಿಳಿಸ್ರಿ. ಈ ಎರಡೂ ರೆಸಿಪಿಗಳನ್ನ ನಮ್ಮ ಕುಕ್ಕಿಂಗ್ ಚಾನಲ್ ಒಳಗೆ ನಾನು ಅಪ್ಲೋಡ್ ಮಾಡ್ತೀನಿ, ಆದಷ್ಟು ಲಘು ಅಲ್ಲೂ ನೋಡಿರಿ, ಅಲ್ಲೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮಗೆ ಯಾವುದೇ ವೀಡಿಯೋಸ್ ಹಾಕಿದ್ರು ನಾನು ನೋಟಿಫಿಕೇಷನ್ ಬರ್ತೈತಿ, ನಿಮ್ಗೆ ಇಷ್ಟ ಇರೋ ರೆಸಿಪಿನ ನೀವು ನೋಡ್ಕೋಬೋದು. ಸೊ ಇವಾಗ ಸದ್ಯಕ್ಕೆ ಟೈಮ್ ಆಗೈತೆ 3 ಗಂಟೆ, ಲೇಟ್ ಆಯ್ತು ಸ್ವಲ್ಪ, ಬೆಳಗ್ಗೆ ಎದ್ದಿದ್ದು ಲೇಟ್ ಆಯ್ತು, ಇವಾಗೂ ಊಟ ಲೇಟ್ ಆಯ್ತು. ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಇವಾಗ ಫೈನಲ್ ಆಗಿ ಊಟ ಮಾಡಬೇಕು. ಬಿರಿಯಾನಿ ತಿಂದು ನನ್ನ ಮಕ್ಳಿಗೆ ಊಟ ಮಾಡಿಸ್ಬೇಕು, ಅವ್ರಿಗೂ ಊಟ ಮಾಡಿಸಿ ಆಮೇಲೆ ನಿಮ್ಮ ಜೊತೆಗೆ ಸಿಗ್ತೇನಂತ. ಸ್ಟೇ ಟ್ಯೂನ್ಡ್ ಆಗಿರ್ರಿ. ಬಾ ಬೇಗ. ನಂದು ಊಟದ ಬೌಲು. ಕಸ್ಕೊಂತೆ ನೋಡಿ ಬಂದೆ. ನೋಡ್ರಿ, ಬೆಳಗ್ಗೆ ಅವಲಕ್ಕಿ ತಿಂದಿದ್ದು 11 ಗಂಟೆಗೆ. ಇನ್ನಾದ್ರೂ ಊಟ ಹೊಟ್ಟೆ ಹಸಿವಾಗೈತಿ, ಊಟ ಹಾಕೊಡು ಅಂತ ಬರಾಕತ್ತಿಲ್ಲ. ಇಬ್ರು ಸೇರಿ ಎಷ್ಟು ಮಾಡತ್ತಾರಂದ್ರ, ಇಲ್ಲಿ ಹಾಕಿಟ್ಟೇನ್ ಬಂದ್ ತಗೊಂಡ್ ಹೋಗ್ಬೋದು. ಸ್ವಲ್ಪ ಹಾಕೇನಿ, ಭಾಳ ಹಾಕಿಲ್ಲ. ಅವ್ರ ಹೊಟ್ಟೆ ಹಸಿತೈತೋ ಇಲ್ಲೋ ದೇವ್ರಿಗೆ ಗೊತ್ತೈತಿ, ನನಗಂತೂ ಒಂದು ತಿಳಿಯೋದು. ಅವ್ರನ್ನಿಬ್ಬರನ್ನ ಹಾಸ್ಪಿಟ್ಲಿಗೆ ಎಳ್ಕೊಂಡು ಹೋಗ್ಬೇಕಂತ ಮಾಡೀನಿ. ಊಟನ ಮಾಡೋದು, ಊಟನ ಮಾಡೋದು, ಊಟ ಅಂದ್ರೆ ಒಂದು ದಿನಕ್ಕೂ ಊಟ ಹೊಟ್ಟೆ ಹಸಿವಾಗೈತಿ, ಊಟ ಹಾಕ್ಕೊಡ್ರು ಅಂತ ಬರೋದಿಲ್ಲ ಇಬ್ರು. ಸೊ ಇವಾಗ ಸದ್ಯಕ್ಕೆ 2 ವಿಡಿಯೋ ಮಾಡಿದೆ, ಊಟ ಮಾಡಿ ನೆಮ್ಮದಿಯಾಗಿ ಒಂದಷ್ಟು ಕೆಲಸ ಅದಾವು, ಕೆಲಸ ಮಾಡ್ಬೇಕು. ಇವತ್ತು ಸಂಡೇ, ಒಂದು ವಾರದ ಪೂರ್ತಿ ಕೆಲಸಗಳು ಇರ್ತಾವಲ್ಲ, ಪೆಂಡಿಂಗ್ ಕೆಲಸಗಳು, ಅವನ್ನೆಲ್ಲ ಇವತ್ತ ಮುಗಿಸ್ಕೊಂಡ್ಬಿಡ್ಬೇಕು ನಾನು.
ನೀವು ಯಾರ್ಯಾರು ಏನೇನು ಮಾಡಿದ್ರಿ ಸಂಡೇ ಸ್ಪೆಷಲ್ ಕಮೆಂಟ್ ಮಾಡಿ ತಿಳಿಸ್ರಿ ನನಗೆ. ಕೊಡು ಈಗ ಆಗಲ್ಲ ಅಂತ ಅಟ್ಟಾಗಿ ತಿಂತಾಳಕಿನ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಗ್ರೇವಿ ಒಂದು ಪೀಸ್ ಹಾಕ್ಕೊಂಡೀನಿ. ಇದು ಎರಡು ಪೀಸ್ ಜೊತೆಗೆ ಒಂದು ಬೌಲ್, ಈ ಬೌಲಿಂದ ಸ್ಮಾಲ್ ಬೌಲ್, ಸ್ವೀಟ್ ತಿನ್ನೋ ಬೌಲ್ ಇರ್ತೈತಲ್ಲ, ಆ ಬೌಲಿಂದ ಒಂದು ಬೌಲ್ ರೈಸ್ ತೊಗೊಂಡೀನಿ. ಆಮೇಲೆ ಒಂದು ಕಪ್ ಆಗೋಷ್ಟು ಮೊಸರು ತೊಗೊಂಡೀನಿ. ಒಂದು ಫುಲ್ ಸಲಾಡ್ ಇದು, ಅಂದ್ರೆ ಇದ್ರೊಳಗೆಲ್ಲ ವೆಜಿಟೇಬಲ್ಸ್ ಕಟ್ ಮಾಡಿ ಹಾಕೀನಿ. ಆಮೇಲೆ ಈರುಳ್ಳಿ ಆನಿಯನ್ ಹಾಕಿ ತೊಗೊಂಡೀನಿ, ಈರುಳ್ಳಿ ಆಮೇಲೆ ನಿಂಬೆಹಣ್ಣು. ಇದು ನಂದು ಇವತ್ತಿನ ಡಯಟ್ ಮೀಲ್, ಅಂದ್ರೆ ಮಧ್ಯಾಹ್ನದ ಊಟ. ವಾರಕ್ಕೆ ಒಂದು ಸತಿ ನಾನು ಚಿಕನ್ ತಿಂತೀನಿ. ಅದು ನೋಡಿರಿ ಈ ಥರ ಇಷ್ಟು ಕ್ವಾಂಟಿಟಿ ಒಳಗೆ ತಿಂತೀನಿ ನಾನು.
ಸೊ ಫ್ರೆಂಡ್ಸ್, ಇವತ್ತಿನ ಸಂಡೇ ವ್ಲಾಗ್ ಇಲ್ಲಿಗೆ ಮುಗಿಸಾಕ್ತೀನಿ. ಇದೊಂದು ಶಾರ್ಟ್ ಅಪ್ಡೇಟೆಡ್ ವ್ಲಾಗ್ ಆಗಿತ್ತು. ಸೊ ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಿ ಮತ್ತೊಂದು ವ್ಲಾಗ್ ಒಳಗೆ. Take care.